ಹಾಯ್, ನಮಸ್ತೆ, welcome back to my YouTube channel. ಇಂದಿನ ವಿಡಿಯೋದಲ್ಲಿ EEDS ತಂತ್ರಾಂಶದಲ್ಲಿ ಹಿಂದೀಕರಿಸಿದ ಅಥವಾ ಅಪ್ಡೇಟ್ ಮಾಡಿರುವ ವರ್ಗಾವಣೆಗೆ ನಿಗದಿಪಡಿಸಿರುವ ದಿನಾಂಕವನ್ನು ಹಾಗೂ ನಿಗದಿಪಡಿಸಿರುವ ದಿನಾಂಕಕ್ಕೆ ವೇಟೇಜ್ ಸ್ಕೋರನ್ನು ತಮ್ಮ ಶಿಕ್ಷಕರ EEDS ಲಾಗಿನ್ನಲ್ಲಿ ಪರಿಶೀಲಿಸಿಕೊಳ್ಳುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊಟ್ಟ ಮೊದಲಿಗೆ ನಿಮ್ಮಲ್ಲಿ ಇರ್ತಕ್ಕಂಥ ಯಾವುದಾದರೂ ಒಂದು ಕ್ರೋಮ್ ಬ್ರೌಸರನ್ನು ಮೊಬೈಲ್ನಲ್ಲಿ ಓಪನ್ ಮಾಡಿ. ಓಕೆ, ನೋಡಿ, ನಾನು ಈಗ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿದ್ದೀನಿ. ಈಗ ಮೊದಲಿಗೆ ಈ ಗೂಗಲ್ ಕೆಳಗಡೆ ಕಾಣಿಸ್ತಾ ಇದೆಯಲ್ವಾ ಸರ್ಚ್ ಅಂತ ಹೇಳಿ, ಇದರಲ್ಲಿ EEDS ಅಂತ ಟೈಪ್ ಮಾಡಿ. EEDS login ಅಂತ ಟೈಪ್ ಮಾಡಿ. ಬಳಿಕ ನಿಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂಥ ಗೋ ಬಟನನ್ನು ಕ್ಲಿಕ್ ಮಾಡಿ. ಓಕೆ, ನೋಡಿ, ನಮಗೆ ಇಲ್ಲಿ ಕಾಣಿಸ್ತಾ ಇದೆ EEDS login ಅಂತಕ್ಕಂಥ ಒಂದು ಲಿಂಕ್ ಕಾಣಿಸ್ತಾ ಇದೆ ಅಲ್ವಾ? ಈ EEDS login ಅಂತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. EEDS login ಮೇಲೆ ಕ್ಲಿಕ್ ಮಾಡಿದ ಬಳಿಕ ನಮಗೆ ಈ ರೀತಿಯ ಹೋಮ್ ಪೇಜ್ ಓಪನ್ ಆಗುತ್ತೆ. ಈ ಹೋಮ್ ಪೇಜಲ್ಲಿ ಲಾಗಿನ್ ಆಸ್ ಕೆಳಗಡೆ ಮೂರು ಆಯ್ಕೆಗಳನ್ನು ನೋಡಬಹುದು. ಒಂದನೆಯದಾಗಿ ಎಂಪ್ಲಾಯಿ, ಎರಡನೆಯದಾಗಿ ಆಫೀಸ್, ಮೂರನೆಯದಾಗಿ ಸ್ಕೂಲ್ ಅಂತಕ್ಕಂಥ ಮೂರು ಆಯ್ಕೆಗಳಿದ್ದಾವೆ. ಈಗ ಎಂಪ್ಲಾಯಿ ಪಕ್ಕದಲ್ಲಿ ಕಾಣ್ತಕ್ಕಂಥ ಬಿಳಿ ಚೌಕದ ಮೇಲೆ ಟ್ಯಾಪ್ ಮಾಡಿ. ಓಕೆ, ಟ್ಯಾಪ್ ಮಾಡಿದ್ದೀನಿ. ಈಗ ಅದರ ಕೆಳಭಾಗದಲ್ಲಿ ಕಾಣುವ ಈ ಯೂಸರ್ ನೇಮ್ ಮೇಲೆ ನಿಮ್ಮ ಶಿಕ್ಷಕ ಮಿತ್ರ ಆ್ಯಪ್ನಲ್ಲಿ ಬಳಸಿರ್ತಕ್ಕಂಥ ಯೂಸರ್ ನೇಮ್ ಆಗಿರುವ ನಿಮ್ಮ KGID ನಂಬರನ್ನು ಎಂಟರ್ ಮಾಡಿ. ನೋಡಿ, ನಾನು ನನ್ನ KGID ನಂಬರನ್ನು ಎಂಟರ್ ಮಾಡ್ತಾ ಇದ್ದೇನೆ. KGID ನಂಬರನ್ನು ಎಂಟರ್ ಮಾಡಿದ ಬಳಿಕ ಕೆಳಭಾಗದಲ್ಲಿ ಪಾಸ್ವರ್ಡ್ ಅಂತಕ್ಕಂಥ ಒಂದು ಜಾಗ ಇದೆ. ಆ ಒಂದು ಸ್ಪೇಸಲ್ಲಿ ನಿಮ್ಮ ಶಿಕ್ಷಕ ಮಿತ್ರ ಆ್ಯಪ್ನಲ್ಲಿ ಬಳಸಿರ್ತಕ್ಕಂಥ ಪಾಸ್ವರ್ಡನ್ನು ಇಲ್ಲಿ ಎಂಟರ್ ಮಾಡಿ. ಬಳಿಕ ಅದರ ಕೆಳಭಾಗದಲ್ಲಿ ಕಾಣ್ತಕ್ಕಂಥ ಕ್ಯಾಪ್ಚಾ ಎನ್ನುವ ಜಾಗದಲ್ಲಿ ಅದರ ಮುಂದೆ ಕಾಣ್ತಕ್ಕಂಥ ಸಂಖ್ಯೆಗಳನ್ನು ಎಂಟರ್ ಮಾಡಿ.
ಆ ನಂಬರನ್ನು ಎಂಟರ್ ಮಾಡಿದ ಬಳಿಕ ಲಾಗಿನ್ ಮೇಲೆ ಟ್ಯಾಪ್ ಮಾಡಿ. ನಾವು ಲಾಗಿನ್ ಮೇಲೆ ಟ್ಯಾಪ್ ಮಾಡಿದ ಬಳಿಕ ನೇರವಾಗಿ ಎಂಪ್ಲಾಯಿ ಡೇಟಾ ಸಿಸ್ಟಮ್ ಕರ್ನಾಟಕ, ಅಂದರೆ ನೌಕರನ ಡೇಟಾ ವ್ಯವಸ್ಥೆ ಕರ್ನಾಟಕ ಅಂತಕ್ಕಂಥ welcome page ಮೇಲೆ ಬರ್ತಾ ಇದ್ದೀವಿ. ಈ welcome ಪೇಜಲ್ಲಿ ನಿಮ್ಮ KJD ನಂಬರನ್ನು ನೋಡಬಹುದು, ನಿಮ್ಮ ಹೆಸರನ್ನು ಕಾಣಬಹುದು, ಆನಂತರ ನಿಮ್ಮ ಹುದ್ದೆಯನ್ನು ಕಾಣಬಹುದು, ಆನಂತರ ಪ್ರಸ್ತುತ ತಾವು ಕಾರ್ಯನಿರ್ವಹಿಸುತ್ತಿರುವ ಶಾಲೆಯ ಹೆಸರನ್ನು ಸಹ ಕಾಣಬಹುದು. ಆನಂತರ ಅದರ ಕೆಳಭಾಗದಲ್ಲಿ ಎಡಭಾಗದಲ್ಲಿ ಕಾಣ್ತಕ್ಕಂಥ ಇಲ್ಲಿ ಮೂರು ಚುಕ್ಕೆ ಲೈನ್ಸ್ ಇದಾವಲ್ಲ, ಈ ಮೂರು ಲೈನ್ ಮೇಲೆ ಟ್ಯಾಪ್ ಮಾಡಿ. ಓಕೆ, ನಾನು ಈಗ ಮೂರು ಲೈನ್ ಮೇಲೆ ಟ್ಯಾಪ್ ಮಾಡಿದ್ದೀನಿ. ಅದರ ಕೆಳಭಾಗದಲ್ಲಿ ಮೊದಲನೇ ಆಯ್ಕೆ ಕಾಣಿಸ್ತಾ ಇದೆ ನಮಗೆ, ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತ ಹೇಳಿ. ಆ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಮೇಲೆ ಟ್ಯಾಪ್ ಮಾಡಿ. ನಾವು ರಿಕ್ವೆಸ್ಟ್ ಅಪ್ಲಿಕೇಶನ್ ಮೇಲೆ ಟ್ಯಾಪ್ ಮಾಡಿದ ಬಳಿಕ ನೋಡಿ, ನಮಗೆ ಮೇಲ್ಗಡೆ ಕಾಣಿಸ್ತಾ ಇದೆ ಟೀಚರ್ ಟ್ರಾನ್ಸ್ಫರ್ ಅಂತ ಕಾಣಿಸ್ತಾ ಇದೆ. ಅದರ ಕೆಳಭಾಗದಲ್ಲಿ ನನ್ನ KJD number ಕಾಣಿಸ್ತಾ ಇದೆ. ನೋಡಿ, ಪ್ಲೀಸ್ ವೆಯ್ಟ್ ಅಂದರೆ ಓಪನ್ ಆಗ್ತಾ ಇದೆ ಅಂತೇಳಿ. ಈಗ ಟೀಚರ್ ಟ್ರಾನ್ಸ್ಫರ್ ಮುಂದೆ ಮೂರು ಲೈನ್ ಕಾಣಿಸ್ತಾ ಇದೆ, ಅದರ ಮೇಲೆ ಟ್ಯಾಪ್ ಮಾಡಿ. ಓಕೆ, ಅದರ ಮೇಲೆ ಟ್ಯಾಪ್ ಮಾಡಿದಾಗ ಈ ಪೇಜ್ ನಮ್ಮ ಒಂದು ಕಂಪ್ಯೂಟರ್, ನಮ್ಮ ಒಂದು ಮೊಬೈಲ್ ಪರದೆಗೆ ಹೊಂದಿಕೊಳ್ಳುತ್ತದೆ. ನೋಡಿ, ಅದರ ಕೆಳಗಡೆ ನಮಗೆ ಕಾಣಿಸ್ತಾ ಇದೆ priority in request transfer application ಅಂತಕ್ಕಂಥ ಒಂದು ಅಪ್ಲಿಕೇಶನ್ ಓಪನ್ ಆಗಿದೆ. ನೋಡಿ, ಅದರ ಕೆಳಭಾಗದಲ್ಲಿ application is only for view ಅಂತಕ್ಕಂಥ ಒಂದು ರೆಡ್ ಕಲರ್ನಲ್ಲಿ ತೋರಿಸಿದ್ದಾರೆ. ಅಂದರೆ ಈ ಒಂದು ಅಪ್ಲಿಕೇಶನನ್ನು ಕೇವಲ ನೋಡಬಹುದು ಅಂತಕ್ಕಂಥ ಒಂದು ನೋಟನ್ನು ಹಾಕಿದ್ದಾರೆ. ಅದರ ಕೆಳಭಾಗದಲ್ಲಿ ಬಂದಾಗ ನೋಡಿ, ನಮಗೆ ಬೇಸಿಕ್ ಡೀಟೇಲ್ಸನ್ನು ನೋಡಬಹುದು. ಇಲ್ಲಿ KJD number ಇದೆ, ಆನಂತರ ಎಂಪ್ಲಾಯಿ ನೇಮ್ ಇದೆ, ಫಾದರ್ ನೇಮ್ ಇದೆ, ಡೇಟ್ ಆಫ್ ಬರ್ತ್ ಇದೆ, ಇನ್ನಿತರೆ ಬೇಸಿಕ್ ಡೀಟೇಲ್ಸನ್ನು ನೋಡಬಹುದು. ಆದರೆ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಅಂತಂತಂದರೆ ಇಲ್ಲಿ ಇದರಲ್ಲಿ ಟೀಚಿಂಗ್ ಸಬ್ಜೆಕ್ಟ್ ಆ್ಯಂಡ್ ಮೀಡಿಯಮ್ ಅಂತ ಇದೆ. ಆನಂತರ date of entry into service ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. Date of entry into present school ಅಂದರೆ ಬೇರೆ ಶಾಲೆಯಿಂದ ಈ ಶಾಲೆಗೆ ಬಂದಿದ್ದಲ್ಲಿ ಅವರು ಈ ದಿನಾಂಕವನ್ನು ಕಡ್ಡಾಯವಾಗಿ ಪರಿಶೀಲಿಸಿಕೊಳ್ಳಲೇಬೇಕು. ಆನಂತರ ಪ್ರೊಬೇಷನರಿ ಪೀರಿಯಡ್ ಡಿಕ್ಲರೇಷನ್ ಡೇಟ್ ಸಹ ಕೆಳಗಡೆ ಕೊಡಲಾಗಿದೆ. ಆನಂತರ ಪ್ರೊಬೇಷನರಿ ಪೀರಿಯಡ್ ಡಿಕ್ಲೇರ್ ಆಗಿದೆಯೇ ಇಲ್ಲವೇ ಅಂತಕ್ಕಂಥ ಒಂದು ಆಯ್ಕೆ ಇದೆ, ಅದನ್ನು ಸಹ ಕೊಡಲಾಗಿದೆ. ಆನಂತರ ಸ್ಕೂಲ್ ಕೆಟಗರಿ ಅದರ ಕೆಳಗಡೆ ಕೊಡಲಾಗಿದೆ. ಆಮೇಲೆ ಮ್ಯಾರಿಟಲ್ ಸ್ಟೇಟಸ್, ಸದ್ಯಕ್ಕೆ ಇದು ವ್ಯೂ ಇರೋದ್ರಿಂದ ಅಲ್ಲಿ ಟ್ಯಾಪ್ ಮಾಡಿದಾಗ ನಮಗೆ ಸಾಕಷ್ಟು ಆಯ್ಕೆಗಳು ಬರ್ತವೆ. ಆದರೆ ಇದು ವ್ಯೂ ಇರೋದ್ರಿಂದ ನೀವು ಕೇವಲ ನೋಡಬಹುದು. ಇದನ್ನು ಸಬ್ಮಿಟ್ ಮಾಡುವ ಸಂದರ್ಭದಲ್ಲಿ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಆ ನಂತರ ಇಲ್ಲಿ ಕಮ್ಯುನಿಕೇಷನ್ ಅಡ್ರೆಸ್ ಇದೆ, ಕರೆಂಟ್ ಝೋನ್ ಇದೆ, ಕೆಡರ್ ಗ್ರೂಪ್ ಇದೆ, ಕರೆಂಟ್ ಪೋಸ್ಟ್ ಇದೆ. ಇದು ಆದ ಬಳಿಕ ಸರ್ವಿಸ್ ಡೀಟೇಲ್ಸ್ ಅಂತಕ್ಕಂಥ ಒಂದು ಪೇಜ್ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಸೀರಿಯಲ್ ನಂಬರ್ ನೋಡಬಹುದು, ಝೋನ್ ABC ಅಂತಕ್ಕಂಥ ಝೋನನ್ನು ನೋಡ್ಬೋದು, ಸ್ಕೂಲ್ ಬಾರ್ ಆಫೀಸ್ ಅಂತ ಇದೆ, ಅದನ್ನು ನೋಡ್ಬೋದು, ಫ್ರಮ್ ಡೇಟ್ ಟು ಡೇಟ್ ಅಂತಕ್ಕಂಥದ್ದನ್ನು ನೋಡ್ಬೋದು, ಎಕ್ಸ್ಪೀರಿಯನ್ಸ್ ಇನ್ ಡೇಟ್ ಅಂತಕ್ಕಂಥದ್ದನ್ನು ನೋಡ್ಬೋದು, ಮೋಡ್ ಆಫ್ ಪೋಸ್ಟಿಂಗ್ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಅಂದರೆ ಶಿಕ್ಷಕರಾದವರು ತಾವು ಇಲ್ಲಿಯವರೆಗೆ ಕಾರ್ಯನಿರ್ವಹಿಸಿದ ಎಲ್ಲ ಶಾಲೆಗಳ ಒಂದು ಸೇವಾ ಮಾಹಿತಿಯನ್ನು ಇಲ್ಲಿ ಅಪ್ಡೇಟ್ ಮಾಡಲಾಗಿದೆ. ತಾವೆಲ್ಲರೂ ಸಹ ಒಮ್ಮೆ ತಮ್ಮ ಸೇವಾ ಶಾಲೆಯ ಮಾಹಿತಿಯನ್ನು ಪರಿಶೀಲಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಕೆಳಗಡೆ ಬಂದಾಗ ಝೋನ್ ವೈಸ್ ಸರ್ವಿಸ್ ಇದೆ. ಅಲ್ಲಿ ಸ್ಕೂಲ್ ವೈಸ್ ಸರ್ವಿಸನ್ನು ನೋಡಿದ್ವಿ. ಅದರ ಕೆಳಭಾಗದಲ್ಲಿ ಝೋನ್ ವೈಸ್ ಅಂದರೆ ವಲಯವಾರು ಸೇವೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ನೋಡಿ, ಈ ವಲಯವಾರು ಸೇವೆಯನ್ನು ನೋಡಬೇಕಾದಾಗ ಇಲ್ಲಿ ಝೋನ್ ವಾರು ಮಾರ್ಕ್ಸನ್ನು ನಿಗದಿಪಡಿಸಲಾಗಿದೆ. ಅದಕ್ಕಾಗಿ ಎ ಝೋನ್ ಆಗಿದ್ದಲ್ಲಿ ಒಂದು ವರ್ಷಕ್ಕೆ 1 ಅಂಕವನ್ನು ಕೊಡ್ತಾ ಇದ್ದಾರೆ. ಬಿ ಝೋನ್ ಆಗಿದ್ದಲ್ಲಿ ಒಂದು ವರ್ಷಕ್ಕೆ 2 ಅಂಕ, ಸಿ ಝೋನ್ ಆಗಿದ್ದಲ್ಲಿ ಒಂದು ವರ್ಷಕ್ಕೆ 3 ಅಂಕಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ಈ ಒಂದು ಕಾಲಮಲ್ಲಿ ಝೋನ್ ವೈಸ್ ಸರ್ವಿಸ್ಗೆ ಅಂಕಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನೀವು ಕಾಣಬಹುದು. ಆನಂತರ ಅದರ ಕೆಳಗಡೆ ಬಂದಾಗ ಟೋಟಲ್ ವೇಟೆಡ್ ಸ್ಕೋರ್ ಅಂತ ಇದೆ. 16ನೇದಾಗಿ ಟ್ರಾನ್ಸ್ಫರ್ ರಿಕ್ವೆಸ್ಟ್ ಫಾರ್ ಅಂತ ಇದೆ. ಆಮೇಲೆ are you opting for priority in transfer ಅಂದರೆ ತಾವು ವರ್ಗಾವಣೆಯಲ್ಲಿ ಆದ್ಯತೆಯನ್ನು ಬಯಸಬೇಕಾದ್ರೆ ಅಥವಾ ಬಯಸಿದಲ್ಲಿ ಈ ಆದ್ಯತೆಗಳನ್ನು ಓಪನ್ ಮಾಡಬೇಕಾದ್ರೆ ಎಸ್ ಮೇಲೆ ಟ್ಯಾಪ್ ಮಾಡಿದಾಗ ನಮಗೆ ಇಲ್ಲಿ 5 ಆಯ್ಕೆಗಳು ಕಾಣ್ತಾ ಇದ್ದಾವೆ. ಈ 5 ಆಯ್ಕೆಗಳನ್ನು ನೀವು ನೋಡ್ಕೋಬೋದು. ಸದ್ಯಕ್ಕೆ ಎಲ್ಲ ನೋ ಅಂತ ಇದೆ, ಫ್ರೀಸ್ ಆಗಿದೆ. ಆನಂತರ ನೀವು ಎಡಿಟ್ ಮಾಡ್ಕೋಬೋದು. ಒಂದು ವೇಳೆ ನಿಮ್ಮಲ್ಲಿ ಯಾವುದೇ ಒಂದು ಆದ್ಯತೆಗಳು ಇಲ್ಲ ಅಂದಮೇಲೆ ನೋ ಅಂತ ಕ್ಲಿಕ್ ಮಾಡಿ. ಕೆಳಗಡೆ ಡಿಕ್ಲರೇಷನ್ ಇದೆ ನೋಡಿ, ಇಲ್ಲಿ ಕೆಳಗಡೆ ನಮಗೆ ಕಾಣಿಸ್ತಾ ಇದೆ ಪ್ಲೇಸ್ ಜೇವರ್ಗಿ ಡೇಟ್ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿದೆ. ಅಂದರೆ ಈ ಒಂದು ಪೇಜಲ್ಲಿ ಟೀಚರ್ ಟ್ರಾನ್ಸ್ಫರ್ಗೆ ಸಂಬಂಧಪಟ್ಟಂತೆ ಶಿಕ್ಷಕ ಮಿತ್ರ ಆ್ಯಪ್ನಲ್ಲಿ ಇರ್ತಕ್ಕಂಥ ಡೇಟಾವನ್ನು ಇಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆನಂತರ ಈ ಮೇಲ್ಗಡೆ ಅಡ್ರೆಸ್ ಇದೆಯಲ್ಲ, ಇದನ್ನು ಈ ಕಡೆ ಸರಿಸಿ. ಸರಿಸಿದಾಗ ಏನಾಗುತ್ತೆ, ನಾವು ಮತ್ತೆ ಹೋಮ್ ಪೇಜಲ್ಲಿ ಬರ್ತಾ ಇದ್ದೀವಿ. ನಾವು ಇಲ್ಲಿಯವರೆಗೆ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಬಗ್ಗೆ ತಿಳ್ಕೊಂಡಿದ್ದೀವಿ. ಈಗ ಈ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ಗೆ ಅಪ್ಲೋಡ್ ಮಾಡಿರ್ತಕ್ಕಂಥ ಮಾಹಿತಿಯನ್ನು ನಾವು ಎಂಪ್ಲಾಯಿ ಪ್ರೊಫೈಲ್ ಅದರ ಕೆಳಭಾಗದಲ್ಲಿ ಕಾಣ್ತಕ್ಕಂಥ ವ್ಯೂ ಪ್ರೊಫೈಲ್ ಇದೆಯಲ್ವಾ, ಇದರ ಮೇಲೆ ಟ್ಯಾಪ್ ಮಾಡಿ. ಓಕೆ, ನೋಡಿ, ಟ್ಯಾಪ್ ಮಾಡಿದ್ದೀನಿ. ಈಗ ನಾನು ಎಂಪ್ಲಾಯಿ ಡೀಟೇಲ್ಸ್ಗೆ ಹೋಗಿ ನೋಡ್ತಾ ಇಲ್ಲ, ಇಲ್ಲಿ ಎಂಪ್ಲಾಯಿ ಪ್ರೊಫೈಲ್ ನೋಡ್ತಾ ಇದ್ದೀನಿ. ನೋಡಿ, ನಿಮ್ಮ ಫೋಟೋ ನೋಡಬಹುದಾಗಿದೆ. ಇದರಲ್ಲಿ ನಿಮ್ಮ ಸೇವಾ ಮಾಹಿತಿಯನ್ನು ಪರಿಶೀಲಿಸಿಕೊಳ್ಳಬಹುದಾಗಿದೆ. ಫಸ್ಟ್ ಏನಿದೆ ಅಂತ ಹೇಳಿದ್ರೆ ಎಂಪ್ಲಾಯಿ ಬೇಸಿಕ್ ಡೀಟೇಲ್ಸ್ ಇದೆ. ಆನಂತರ ಪರ್ಸ್ನಲ್ ಡೀಟೇಲ್ಸ್ ಇದೆ.
ಅದಾದ ಬಳಿಕ ವರ್ಕಿಂಗ್ ಡೀಟೇಲ್ಸ್ ಇದೆ. ವರ್ಕಿಂಗ್ ಡೀಟೇಲ್ಸು ಅಂತಂದರೆ ಇಲ್ಲಿಯವರೆಗೆ ತಾವು ಯಾವ ಯಾವ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಿದ್ದೀರಿ ಅಂತಕ್ಕಂಥ ಮಾಹಿತಿಯನ್ನು ಸಹ ಇಲ್ಲಿ ಅಪ್ಡೇಟ್ ಮಾಡಲಾಗಿದೆ. ಆ ನಂತರ ಟೈಮ್ ಬಾಂಡ್ ಇನ್ಕ್ರಿಮೆಂಟ್ ಡೀಟೇಲ್ಸ್ ಇದೆ, ಅದನ್ನು ಸಹ ಅಪ್ಡೇಟ್ ಮಾಡಲಾಗಿದೆ. ಅದಾದ ಬಳಿಕ ಇಲ್ಲಿ ಪ್ರಿಯಾರಿಟಿ ಬಾರ್ ಎಕ್ಸಂಪ್ಷನ್ ಡೀಟೇಲ್ಸ್ ಅಂತ ಇದೆ. ಅಂದರೆ ನಾವು ಟೀಚರ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಫಾರಮಲ್ಲಿ ನೋಡಿರ್ತಕ್ಕಂಥ ಅಲ್ಲಿ ಆದ್ಯತೆಯನ್ನು ನಾವು ಇಲ್ಲೂ ಸಹ ನೋಡ್ಬೋದಾಗಿದೆ. ಇದಾದ ಬಳಿಕ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಇದೆ. ತಮ್ಮ EEDSನಲ್ಲಿರ್ತಕ್ಕಂಥ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಇಲ್ಲಿ ಓಪನ್ ಆಗಿದೆ. ನೋಡಿ, ಕ್ವಾಲಿಫಿಕೇಷನ್ ಡೀಟೇಲ್ಸ್ ಓಪನ್ ಆಗಿದೆ. ಇದಾದ ಬಳಿಕ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಡೀಟೇಲ್ಸ್ ಓಪನ್ ಆಗಿದೆ. ಇದಾದ ತರುವಾಯ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನಪ್ಪ ಅಂತಂದರೆ, ನೋಡಿ, ಇಲ್ಲಿ ನಾವು ಯಾವ ಯಾವ ಶಾಲೆಗಳಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದೇವೆ, ಅದು ಯಾವ ಝೋನಲ್ಲಿ ಬರುತ್ತೆ ಅಂತಕ್ಕಂಥ ಮಾಹಿತಿಯನ್ನು, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ನಾವು ಆ ಶಾಲೆಯಲ್ಲಿ ಕೆಲಸವನ್ನು ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಈ ಶಿಕ್ಷಕ ಮಿತ್ರ ಪ್ರೊಫೈಲಲ್ಲಿ ನಾವು ಚೆಕ್ ಮಾಡ್ಬೋದಾಗಿದೆ. ನೋಡಿ, ಇಲ್ಲಿ ಕೇಳುತ್ತೆ ಈಗ school office, service category, designation, office, zone, district, block, cluster, school bar office name, from date to date, mode of posting. ಅಂದರೆ ಇವತ್ತಿನ ದಿನ EEDS ಸಾಫ್ಟ್ವೇರ್ನ ಅಪ್ಡೇಟ್ ಮಾಡಿರೋದರಿಂದ ಇಂದಿನ ದಿನ ನೋಡಿ, ನಾನು ಪ್ರಸ್ತುತ ಶಾಲೆಗೆ ಬಂದಿರುವ ದಿನಾಂಕ 11 ಜುಲೈ 2019 ಅಂತ ಇದೆ. ಟು ಡೇಟ್ ಅಂದರೆ ಯಾವ ದಿನಾಂಕದವರೆಗೆ ಅಂತ ನೋಡಿದಾಗ ಇಲ್ಲಿ ನವೆಂಬರ್ 18, 2020ರವರೆಗೆ ತೋರಿಸ್ತಾ ಇದೆ. ಅಂದರೆ ಇವತ್ತಿನ ದಿನ ಈ EEDS ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡಿರುವುದರಿಂದ ಎಲ್ಲರೂ ಸಹ ತಿಳ್ಕೊಬೇಕಾಗಿರ್ತಕ್ಕಂಥ ಅಂಶ ಅಂತಂದರೆ ಇಲ್ಲಿ ಪ್ರತಿಯೊಂದು ದಿನವೂ ಸಹ ಅಪ್ಡೇಟ್ ಆಗ್ತಾ ಇರುತ್ತೆ. ಹಾಗಾಗಿ ಎಲ್ಲ ಶಿಕ್ಷಕರು ಸಹ ಈ ದಿನಾಂಕಕ್ಕೆ ತಮ್ಮ ಸೇವಾ ಅವಧಿಯನ್ನು ಅಥವಾ ಸೇವಾ ದಿನಾಂಕಕ್ಕೆ ನಿಮ್ಮ ವೇಟೇಜ್ ಸ್ಕೋರನ್ನು ನೀಡಿ ಟ್ರಾನ್ಸ್ಫರ್ಗೆ ನಿಗದಿಪಡಿಸಲಾಗಿದೆ ದಿನಾಂಕವನ್ನು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ಅಂದರೆ ಈ ಎಲ್ಲ ಮಾಹಿತಿಯನ್ನು ಶಿಕ್ಷಕರು ತಮ್ಮ ಯಾವ ಶಾಲೆಯಿಂದ ಎಷ್ಟು ವರ್ಷ ಕೆಲಸಗಳನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಪರಿಶೀಲಿಸಿ ಇದನ್ನು ಪ್ರಿಂಟ್ ತೊಗೋಬೋದು. ನೋಡಿ, ಈಗ ನಾನು ಪ್ರಿಂಟ್ ಮೇಲೆ ಟ್ಯಾಪ್ ಮಾಡ್ತಾ ಇದ್ದೀನಿ. ಓಕೆ, ಅಂದರೆ ಈ ಪ್ರಿಂಟನ್ನು ಏನು ಮಾಡ್ಬೋದು, ನೀವು ನಿಮ್ಮ ಮೊಬೈಲ್ನಲ್ಲಿ ಸೇವ್ ಮಾಡಿಕೊಂಡು ಎಲ್ಲಾದರೂ ಪ್ರಿಂಟ್ ತೊಗೊಂಡು ಪರಿಶೀಲಿಸ್ಕೊಳ್ಬೋದು ಅಂತಕ್ಕಂಥದ್ದನ್ನು ಹೇಳಿದ್ದೀನಿ. ಅಂದರೆ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಟೀಚರ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ಗೆ ಯಾವ ಡೇಟಾವನ್ನು ಅಪ್ಲೋಡ್ ಮಾಡಿದ್ದಾರೆ, ಆ ಡೇಟಾವನ್ನು ಅಪ್ಲೋಡ್ ಮಾಡಿರುವ ಡೇಟಾವನ್ನು ಶಿಕ್ಷಕರು ಪರಿಶೀಲಿಸಿಕೊಳ್ಳಲು ಈ ಶಿಕ್ಷಕ ಮಿತ್ರ ಆ್ಯಪನ್ನು ಅಥವಾ EEDS ಲಾಗಿನ್ನಲ್ಲಿ ವಿ ಪ್ರೊಫೈಲ್ನಲ್ಲಿ ಇರ್ತಕ್ಕಂಥ ಡೀಟೇಲ್ಸನ್ನು ಪರಿಶೀಲಿಸುವುದು ಹೇಗೆ ಅಂತಕ್ಕಂಥದ್ದನ್ನು ತಮಗೆ ಮಾದರಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಎಲ್ಲರೂ ಸಹ ತಮ್ಮ EEDS ಲಾಗಿನ್ನಲ್ಲಿ ಲಾಗಿನ್ ಆಗುವುದರ ಮೂಲಕ ತಮ್ಮ ಸೇವಾ ಮಾಹಿತಿಯನ್ನು ಪರಿಶೀಲಿಸಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.